ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಕುಕ್ಕರ್ನಲ್ಲಿ ನಾನು ಆರು ವಿಷಲ್ಗೆ ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ, ಒಂದು ಅರ್ಧ ಚಮಚ ಖಾರದ ಪುಡಿ ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ಇದನ್ನು ಆರಕ್ಕೆ ಬಿಟ್ಟಿದ್ದೀನಿ. ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ನುಗ್ಗೆಕಾಯಿ ಸಾರು ಅಂದರೆ ನುಗ್ಗೆಕಾಯಿನೂ ಬೇಯಬೇಕಲ್ವಾ? ಸೊ ಅದಕ್ಕೆ ನುಗ್ಗೆಕಾಯಿಗೆ ಹಿಡಿಯೋಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಗೆ ಖಾರದ ಪುಡಿನೂ ಹಾಕಿ ಸಾಂಬಾರು ಪುಡಿನೂ ನಾನು ಇದರಲ್ಲೇ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಏನೇನು ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಹುಣಸೆ ರಸ, ಕರಿಬೇವು, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಖಾರದ ಪುಡಿ ಒಂದು ಸ್ಪೂನು, ಅರಿಶಿನ ಪುಡಿ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಎಣ್ಣೆ ನಿಮಗೆ ಗೊತ್ತೇ ಇದೆ. ಸೊ ಇವಾಗ ನಾನು ಇದನ್ನು ಸ್ಮ್ಯಾಶ್ ಮಾಡ್ಕೋತೀನಿ. ನೋಡಿ, ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಟೊಮೆಟೊ, ಈರುಳ್ಳಿ ಎಲ್ಲ ಬೇಳೆ ಜೊತೆಯಲ್ಲಿ. ಹಾಗೆ ಇನ್ನೊಂದು ಕಡೆ ಆಯಿಲ್ ಬಿಸಿಗಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಆಯಿಲ್ ಹೀಟಾಗಿದೆ. ಈಗ ನಾನು ಫ್ಲೇಮ್ನ ಸ್ವಲ್ಪ ಲೋ ಮಾಡ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಇದು ಕರಿಬೇವು, ಖಾರದ ಪುಡಿ, ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇದನ್ನಿಷ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಸ್ಟೇಜಲ್ಲಿ ನಾನು ಹುಣಸೆ ರಸ ಹಾಕ್ಕೋತೀನಿ. ನೋಡಿ, ಹುಣಸೆ ರಸನೂ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನುಗ್ಗೆಕಾಯಿ ಏನು ಬೇ ಬೆಂದಿತ್ತಲ್ಲ, ಇದನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನುಗ್ಗೆಕಾಯಿ ಹಾಕ್ಕೊಂಡಿದ್ದೀನಿ. ನುಗ್ಗೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಮಿಕ್ಸ್ ಮಾಡ್ಕೊಂಡು, ಎರಡು ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ಸ್ವಲ್ಪ ಲೋ ಲೋ ಆಗಿ ಇಟ್ಕೊಂಡಿದ್ನಲ್ಲ ಫ್ಲೇಮು, ಅದನ್ನು ನಾನು ಮೀಡಿಯಮ್ಗೆ ಇಟ್ಕೊಂಡಿದ್ದೀನಿ. ಇದೇ ಥರ ಬೇಯೋದಕ್ಕೆ ಬಿಟ್ಟರೆ ಇದರಲ್ಲಿ ಹುಣಸೆ ರಸದ ಫ್ಲೇವರು ಹಾಗೆ ಖಾರದ ಪುಡಿ ಎಲ್ಲನೂ ನೀಟಾಗಿ ಬ್ಲೆಂಡ್ ಆಗುತ್ತೆ ಅಂತ ಅಷ್ಟೇ. ನೋಡಿ, ಇದು ಇವಾಗ ಆಗಿದೆ. ಸೊ ಬೇಯಿಸ್ಕೊಂಡಿರುವಂಥ ಒಂದು ಬೇಳೆನ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಹಾಕ್ಕೊಂಡಿದ್ದೀನಿ. ಸಾಂಬಾರು ರೆಡಿ ಆಗುತ್ತೆ. ಒಂದು ಕುದಿ ಅಥವಾ ಎರಡು ಕುದಿ ಚೆನ್ನಾಗಿ ಕುದಿಬೇಕಿದು ಸಾಂಬಾರು. ಸೊ ಆವಾಗ ರುಚಿಕರವಾಗಿ ತಯಾರಾಗಿರುವಂತಹ ನುಗ್ಗೆಕಾಯಿ ಸಾರು ರೆಡಿ ಆಗುತ್ತೆ.
ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇದು ಇವಾಗ ಆಗಿದೆ. ಸೊ ಫ್ಲೇಮ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪನ್ನ ನೀವು ಸಾಂಬಾರು ತಣ್ಣಗಾದ್ಮೇಲೆ ಹಾಕಿದ್ರೆ ಚೆನ್ನಾಗೆ. ಯಾಕೆ ಅಂತಂದರೆ ಅದು ಸಾಂಬಾರು ಕೂಲ್ ಆದಾಗ ಸೊಪ್ಪು ಹಾಕೋದ್ರಿಂದ ಸೊಪ್ಪು ಅದು ಗ್ರೀನಿಶಾಗೇ ಇರುತ್ತೆ. ಇವಾಗ ನಾನು ಬಿಸಿಯಲ್ಲೇ ನನಗೆ ಇರಲಿ ಅಂತ ಹಾಕ್ಬಿಟ್ಟಿದ್ದೀನಿ, ಮಕ್ಕಳು ತಿಂತಾರೆ ಅಂತ. ಸೊ ನಿಮಗೆ ಗ್ರೀನಿಶಾಗಿ ಕಾಣಬೇಕು ಅಂತ ಅಂದರೆ ಸ್ವಲ್ಪ ಸಾಂಬಾರು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗೊತ್ತಿದೆಯಲ್ವಾ ಯಾವುದು ಅಂತ, Devikas kitchen. ಇದನ್ನು ಚ ಸಪೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.